ನಮಸ್ಕಾರ ಸ್ನೇಹಿತರೆ, Gnanavi's aduge maneಗೆ ಸ್ವಾಗತ. ಶಿವರಾತ್ರಿ ಎಲ್ಲ ಜಾಗರಣೆ ಎಲ್ಲ ಮುಗೀತು. ಬೆಳಗ್ಗೆ ಅಡುಗೆ ಮಾಡಬೇಕಲ್ಲ, ಅಡುಗೆ ಎಲ್ಲ ಇಷ್ಟು ಪ್ರಿಪೇರ್ ಮಾಡಿದ್ದೀನಿ. ಐದೂವರೆಗೆ ಸ್ಟಾರ್ಟ್ ಮಾಡಿದೆ, ನನಗೆ ಸ್ವಲ್ಪ ಲೇಟ್ ಆಗೋಯಿತು. ಮನೆಯೆಲ್ಲ ಕ್ಲೀನ್ ಮಾಡಿ ಸುಮ್ಮನೆ ಕೂತ್ಕೊಬಿಟ್ಟೆ, ಟೈಮ್ ಆಯ್ತಲ್ಲ ಮಾಡ್ಕೊಳ್ಳೋಣ ಮಾಡ್ಕೊಳ್ಳೋಣ ಅಂತ. ಮೂರುವರೆ ಆಗೋಗೈತೆ, ನಾನು ನೋಡ್ಕೊಂಡಿದ್ದಿಲ್ಲ. ಸರಿ ಅಂದ್ಬಿಟ್ಟು ಆಮೇಲೆ ಎಲ್ಲ ಆಚೆ ಎಲ್ಲ ಗುಡಿಸಿ ಒರೆಸಿ ಅನ್ನೋಷ್ಟರಲ್ಲಿ ನಾಲ್ಕೂವರೆ ನಾಲ್ಕು ಮುಕ್ಕಾಲು ಆಗೋಯ್ತು. ಬಂದು ಮತ್ತು ಕೈ ಕಾಲು ಮುಖ ಎಲ್ಲ ತೊಳ್ಕೊಂಡು ಅಡುಗೆ ಅಡುಗೆ ಎಲ್ಲ ರೆಡಿ ಮಾಡ್ಕೊಳ್ಳೋಕೆ ಹೋಗೋಷ್ಟರಲ್ಲಿ ಐದು ಗಂಟೆನೇ ಆಯಿತು. ಒಂದು ಆರೂವರೆ ಅಷ್ಟರಲ್ಲಿ ನನಗೆ ನೈವೇದ್ಯ ಮಾಡಬೇಕಾಗಿತ್ತು. ಒಂದೂವರೆ ಅಷ್ಟು ಟೈಮ್ ಇತ್ತಷ್ಟೇ. ಕಡಲೆಕಾಳು, ಹೆಸ್ರು ಕಾಳು ಎಲ್ಲ ನೆನೆಸ್ಕೊಂಡಿದ್ದೀನಿ. ಇಲ್ಲಿ ಹೆಸ್ರು ಬೇಳೆನೂ ಕೂಡ ನೆನೆಸ್ಕೊಂಡಿದ್ದೀನಿ. ತರಕಾರಿ ಎಲ್ಲ ನೋಡಿ ಈ ರೀತಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಕುತ್ಕೊಂಡು ಈ ರೀತಿ ಎಲ್ಲ ತರಕಾರಿ ಕಟ್ ಮಾಡಿ ಇಟ್ಕೊಂಡಿದ್ದೆ. ಸರಿ ಅಂದ್ಬಿಟ್ಟು ಟೈಮ್ ಹೋಗಿದೆ ಗೊತ್ತಾಗಿಲ್ಲ. ಟೊಮೊಟೊ, ಬೀನ್ಸು ಮತ್ತು ಸಬ್ಬಕ್ಕಿ ಸೊಪ್ಪು, ಸೌತೆಕಾಯಿ, ಕ್ಯಾರೆಟು ಇಷ್ಟೆಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಬೀನ್ಸು ಅಷ್ಟೇ ಚಿಕ್ಕದಾಗೆಲ್ಲ ಹಚ್ಚಿಟ್ಕೊಂಡಿದ್ದೀನಿ. ಹಚ್ಚಿಟ್ಕೊಂಡಿದ್ದಾದಮೇಲೆ ಈ ಬೀನ್ಸು
ಈ ರೀತಿ ತರಕಾರಿ ಕಟ್ಟಲ್ಲಿ ಮಾಡಿಟ್ಕೊಂಡ್ರೆ ನಾವು ಬೇಗನೆ ಅಡುಗೆ ಮಾಡ್ಕೋಬೋದು. ನೋಡಿ, ಇವಾಗ ಬೀನ್ಸ್ ಪಲ್ಯ ಮಾಡೋದಕ್ಕೆ ಹೆಸ್ರು ಕಾಳು ಮತ್ತು ಬೀನ್ಸ್ ಎಲ್ಲ ಹಾಕ್ಕೊಂಡು ಇದನ್ನು ಸ್ಟವ್ ಮೇಲೆ ಕೂಡ ಇಟ್ಕೊತೀನಿ. ನೋಡಿ, ಎಲ್ಲ ಹಾಕ್ಕೊತಾ ಇದ್ದೀನಿ ಹೆಸ್ರು ಕಾಳು ಮತ್ತು ಬೀನ್ಸು. ನಾನು ಇದು ಫಸ್ಟ್ ಇದನ್ನೇ ಮಾಡ್ಕೊತಾ ಇದ್ದೀನಿ, ಬೇಯಿಸಿಟ್ಕೊಬೋಣ ಅಂತ. ಸ್ಟವ್ ಕೂಡ ಸ್ವಲ್ಪ ರಂಗೋಲಿ ಹಾಕ್ಕೊಂಡು ಅರಿಶಿನ ಕುಂಕುಮ ಎಲ್ಲ ಇಟ್ಟು ಹೂವು ಇಟ್ಟು ಸ್ಟವ್ ಕೂಡ ಆನ್ ಮಾಡಿಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಕಾಳಿಗೆ ಎಷ್ಟು ಬೇಕೋ ಅಷ್ಟು. ಸಾರು ಮಾಡೋದಕ್ಕೆ ನೆನೆಸಿರೋಂಥ ಕಾಳು ಕೂಡ ಹಾಕ್ಕೊಂಡಿದ್ದೀನಿ, ತೊಳೆದು ಕ್ಲೀನಾಗಿ ಒಂದು ಮೂರು ಟೈಮು. ಉಪ್ಪು ಕೂಡ ಹಾಕ್ಕೊಂಡು ಕುಕ್ಕರ್ ಕ್ಯಾಪ್ ಕ್ಲೋಸ್ ಮಾಡಿ ಒಂದು ವಿಸಲ್ ಬಂದರೆ ಸಾಕಿದ್ದು. ಬೀನ್ಸು ಅಷ್ಟೇ ಒಂದು ವಿಸಲ್ ಬಂದರೆ ಸಾಕು. ಪಾಯಸ ಮಾಡೋದಕ್ಕೆ ಹೆಸ್ರು ಬೇಳೆ ಮತ್ತು ಅಕ್ಕಿ ಎರಡನ್ನೂ ಸಮ ಪ್ರಮಾಣದಲ್ಲಿ ತಗೊಂಡು ಎರಡನ್ನೂ ಹುರ್ಕೊತಾ ಇದ್ದೀನಿ. ಸ್ವಲ್ಪ ಬಿಸಿ ಮಾಡ್ಕೋಬೇಕು. ಸ್ವಲ್ಪ ಬಿಸಿ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಈ ಅಕ್ಕಿ ಹೆಸ್ರುಬೇಳೆ ಪಾಯಸ ಅಂತೂ ತುಂಬಾ ರುಚಿಯಾಗಿರುತ್ತೆ. ನಾಲ್ಕು ಸ್ಟವ್ ಮೇಲೂ ಎಲ್ಲನೂ ಇಟ್ಕೊಂಡಿದ್ದೀನಿ. ನಾಲ್ಕು ಸ್ಟವ್ ಇರೋದ್ರಿಂದ ನಂಗೆ ತುಂಬಾ ಯೂಸ್ ಆಯಿತು. ಪಾಯಸಕ್ಕೆ ತೆಂಗಿನಕಾಯಿ ಸ್ವಲ್ಪ, ಸ್ವಲ್ಪ ಕಡಲೆಪಪ್ಪು, ಸ್ವಲ್ಪ ಏಲಕ್ಕಿ ಇದನ್ನೆಲ್ಲ ಹಾಕ್ಕೊಂಡು ರುಬ್ಕೊಂಡಿದ್ದೀನಿ ನುಣ್ಣಗೆ. ಸಾಂಬಾರು ಮಾಡೋದಕ್ಕೆ ಸ್ವಲ್ಪ ಮಸಾಲೆ ಎಲ್ಲ ಹುರ್ಕೋಬೇಕು. ಅದಕ್ಕೆ ಒಂದು ಈರುಳ್ಳಿ, ಒಂದೆರಡು ಟೊಮೊಟೊ, ಮೂರು ಹಸಿಮೆಣ್ಸಿನ್ಕಾಯಿ, ಏ ಒಂದು ಅರ್ಧ ಇಂಚು ಚಕ್ಕೆ, ಒಂದು ನಾಲ್ಕು ಲವಂಗ, ಈ ಥರ ಒಂದೆರಡು ಕಡ್ಡಿ ಕರಿಬೇವು. ಲವಂಗ ಚಕ್ಕೆ ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಗರಂ ಮಸಾಲ ಕೂಡ ಹಾಕ್ತೀನಿ. ಸ್ವಲ್ಪ ಕಡಲೆಪಪ್ಪು ಇಷ್ಟನ್ನೆಲ್ಲ ಹಾಕ್ಕೊಂಡು ಕ್ಲೀನಾಗಿ ಹುರ್ಕೊತೀನಿ. ಒಂದೆರಡು ಬಾದಾಮಿ ಕೂಡ ಹಾಕ್ಕೊಂಡಿದ್ದೀನಿ. ಸಾಂಬಾರು ತುಂಬ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಈ ಭಟ್ರೆಲ್ಲ ಮಾಡ್ತಾರಲ್ಲ ಆ ರೀತಿ ಟೇಸ್ಟ್ ಬರುತ್ತೆ. ಅದಕ್ಕೆ ಸ್ವಲ್ಪ ಎಣ್ಣೆ ಕೂಡ ಹಾಕ್ಕೊಂಡು ಇದಕ್ಕೆ ಸ್ವಲ್ಪ ತೆಂಗಿನಕಾಯಿ. ಫಸ್ಟೇ ನಾನು ತೆಂಗಿನಕಾಯಿನೂ ಅಷ್ಟೇ ಫಸ್ಟೇ ರೆಡಿ ಮಾಡಿ ಇಟ್ಕೊಬಿಟ್ಟಿದ್ದೆ. ಒಂದು ಒಂದು ತೆಂಗಿನಕಾಯಿ ಹೊಟ್ಕೊಂಡು ಈ ರೀತಿ ಮಿಕ್ಸಿ ಜಾರ್ಗೆ ಹಾಕಿ ರುಬ್ಬಿಟ್ಕೊಂಡಿದ್ದೆ. ತೆಂಗಿನಕಾಯಿ ಮತ್ತು ಸಾಂಬಾರು ಪೌಡ್ರು ಒಂದೆರಡು ಸ್ಪೂನ್ ಸಾಕಾಗುತ್ತೆ ಸಾಂಬಾರು ಪೌಡ್ರು. ಮೆಣಸಿನ್ಕಾಯಿ ಮತ್ತು ಒಣಗಿದ ಮೆಣಸಿನ್ಕಾಯಿ ಕೂಡ ಹಾಕಿದ್ದೀನಿ. ಗರಂ ಮಸಾಲ ಒಂದು ಅರ್ಧ ಸ್ಪೂನು, ಧನಿಯಾ ಪೌಡ್ರು ಒಂದು ಮುಕ್ಕಾಲು ಸ್ಪೂನು, ಇಲ್ಲಿ ಅಚ್ಕಾರದ ಪುಡಿ ಏನು ಹಾಕ್ತಾಯಿಲ್ಲ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಇಷ್ಟೆಲ್ಲ ಹಾಕ್ಕೊಂಡು ಸ್ವಲ್ಪ ಹುಣಸೆಹಣ್ಣು ಕೂಡ ಹಾಕ್ಕೊಂಡಿದ್ದೀನಿ. ಹುಳಿ ಏನು ಬಿಡಲ್ಲ, ಹೀಗೆ ಎಲ್ಲ ಮಸಾಲೆ ಇನ್ನೇನು ಹಾಕೋದಕ್ಕೆ ಹೋಗಲ್ಲ. ಇಷ್ಟು ಹಾಕ್ಕೊಂಡ್ರು ರುಬ್ಕೊಂಡ್ರೆ ಸಾಕು. ಶುಂಠಿ ಬೆಳ್ಳುಳ್ಳಿ paste ಕೂಡ ಮಾಡಿ ಇಟ್ಕೊಂಡಿದ್ದೆ. ನನಗೆ ಇದೊಂದು paste ಇದ್ದಿದ್ದಕ್ಕೆ ತುಂಬಾ ಯೂಸ್ಫುಲ್ ಆಯಿತು. ಬೇಗ ಬೇಡ ಟಕ ಟಕ ಅಂತ ಅಡುಗೆ ಮಾಡ್ಕೊಳ್ಳೋದಕ್ಕಾಯಿತು. ಇವಾಗ ಅದನ್ನು ತಣ್ಣಗೆ ಆಗೋಷ್ಟರಲ್ಲಿ ಪಲ್ಯ ಕೂಡ ಒಗ್ಗರಣೆ ಮಾಡ್ಕೊತೀನಿ. ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಒಂದು ಸ್ಪೂನ್ ಅಷ್ಟೇ ಎಣ್ಣೆ ಹಾಕಿರೋದು, ಜಾಸ್ತಿ ಎಣ್ಣೆನ ಹಾಕಿಲ್ಲ. ಒಂದು ಒಣಗಿದ ಮೆಣಸಿನ್ಕಾಯಿ, ಒಂದು ಹಸಿಮೆಣ್ಸಿನ್ಕಾಯಿ ಚಿಕ್ಕದಾಗಿ ಕಟ್ ಮಾಡಿ ಹಾಕ್ಕೊಂಡು ಇದನ್ನು ಸ್ವಲ್ಪ ಒಂದು ನಿಮಿಷ ಹುರ್ಕೊಂಡಿದ್ದಾದಮೇಲೆ ಸ್ವಲ್ಪ ಕಡ್ ಕಡಲೆ ಬೇಳೆ ಹಾಕ್ಕೊಂಡು ಇದನ್ನು ಅಷ್ಟೇ ಸ್ವಲ್ಪ ಕಂದು ಬಣ್ಣ ಬರೋ ಥರ ಹುರ್ಕೊಂಡಿದ್ದೀನಿ. ಇಷ್ಟು ಹುರ್ಕೊಂಡಿದ್ದಾದಮೇಲೆ ಕಟ್ ಮಾಡಿರೋಂಥ ಈರುಳ್ಳಿ ಕೂಡ ಹಾಕ್ಕೊತಾ ಇದ್ದೀನಿ. ಈರುಳ್ಳಿ ಎಲ್ಲ ಹಾಕಿ ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಹುರ್ಕೊಂಡಿದ್ದಾದಮೇಲೆ ಇದಕ್ಕೆ ಸ್ವಲ್ಪ ಒಂದು ಸ್ಪೂನಷ್ಟು ತೆಂಗಿನಕಾಯಿ ತುರಿ ಹಾಕ್ಕೊತಾ ಇದ್ದೀನಿ. ಇದಕ್ಕೆ ತೆಂಗಿನಕಾಯಿ ತುರಿ ಹಾಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಇಲ್ಲಿ ತೆಂಗಿನಕಾಯಿ ತುರಿ ಕೂಡ ಹಾಕ್ಕೊಂಡು ಸ್ವಲ್ಪ ಅರಿಶಿನ ಕೂಡ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡ್ರೆ ನಮಗೆ ಪಲ್ಯ ರೆಡಿ ಆಗುತ್ತೆ. ಪಲ್ಯದ್ದು ಒಗ್ಗರಣೆ ರೆಡಿ ಆದರೆ ಸಾಕು. ಇಷ್ಟು ನಾನು ಕ ಬೇಯಿಸಿರೋ ಅಂಥ ಬೀನ್ಸ್ ಕಾ ಮತ್ತು ಹೆಸ್ರು ಕಾಳು ಎರಡನ್ನೂ ಹಾಕಿ ಹುರ್ಕೊಂಡ್ರೆ ಮಿಕ್ಸ್ ಮಾಡಿಕೊಂಡ್ರೆ ಸಾಕು. ಹುರಿಯೋದೇನು ಬೇಕಾಗಲ್ಲ. ಮಿಕ್ಸ್ ಮಾಡ್ಕೊಂಡಿದ್ದೀನಿ ನೋಡಿ. ಸ್ವಲ್ಪನೇ ಉಪ್ಪು ಹಾಕ್ಕೊತಾ ಇದ್ದೀನಿ, ಅದಕ್ಕೂ ಉಪ್ಪು ಹಾಕಿದೆ. ಇಲ್ಲಿ ಉಪ್ಪು ಟೇಸ್ಟ್ ನೋಡೋಕ್ಕೂ ಆಗಲ್ಲ, ಪ್ರಸಾದ ಮಾಡೋದ್ರಿಂದ ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಇವಾಗ ಸಾಂಬಾರು ಮಾಡ್ಕೊಳ್ಳೋದಕ್ಕೆ ಒಗ್ಗರಣೆ ಕೂಡ ಇಟ್ಕೊಂಡಿದ್ದೀನಿ. ಇದು ದೊಡ್ಡ ಪಾತ್ರೆ, ಸಾಂಬಾರು ಸ್ವಲ್ಪ ಜಾಸ್ತಿನೇ ಮಾಡ್ಕೊತೀನಿ. ದೊಡ್ಡದು ಪಾತ್ರೆ ಆಗಿರೋದ್ರಿಂದ ನಾನು ಒಗ್ಗರಣೆ ಮಾಡೋದು ವಿಡಿಯೋ ಮಾಡೋದಕ್ಕೆ ಆಗ್ತಾಯಿಲ್ಲ, ತೋರ್ಸೋಕ್ಕಾಗ್ತಾಯಿಲ್ಲ. ಸ್ವಲ್ಪ ಸಾಸಿವೆ, ಸ್ವಲ್ಪ ಒಂದು ನೋಡಿ ಕರಿಬೇವು ಕೂಡ ಹಾಕ್ಕೊಂಡು ಇದನ್ನು ಸ್ವಲ್ಪ ಈರುಳ್ಳಿ ಹಾಕ್ಕೊಂಡು ನೋಡಿ, ಒಂದು ಈರುಳ್ಳಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಇದನ್ನು ಒಗ್ಗರಣೆ ಮಾಡಿಕೊಂಡ್ರೆ ಸಾಕು. ಇದಕ್ಕೆ ಸ್ವಲ್ಪ ತರಕಾರಿ ಕೂಡ ಕಟ್ ಮಾಡಿ ಇಟ್ಕೊಂಡಿದ್ದೆ. ಒಂದು ಆಲೂಗೆಡ್ಡೆ, ಒಂದೆರಡು ಬದನೆಕಾಯಿ ಕಟ್ ಮಾಡಿ ಇಟ್ಕೊಂಡಿದ್ದೆ. ಇದಕ್ಕೆ ಆಲೂಗೆಡ್ಡೆ ಬದನೆಕಾಯಿ ಹಾಕಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಬೇರೆ ತರಕಾರಿ ಕೂಡ ಹಾಕೋಬೋದು. ಆಲೂಗೆಡ್ಡೆ ಬದನೆಕಾಯಿ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಈ ಪಾತ್ರೆ ಗಲೀಜು ನಾನು ಹೆಸ್ರು ಕಾಳು ಬೇಯಿಸ್ಕೊಂಡಿದ್ನಲ್ಲ ಅದರದ್ದು ಮತ್ತು ಎಲ್ಲ ಹಾಕ್ಕೊಂಡು ಹುರ್ಕೊಂಡಿದ್ದೀನಿ ನೋಡಿ. ಇಷ್ಟು ಹುರ್ಕೊಂಡಿದ್ದಾದಮೇಲೆ ರುಬ್ಬಿರೋಂಥ ಮಸಾಲ ಕೂಡ ಹಾಕ್ಕೊತಾ ಇದ್ದೀನಿ. ಈ ಮಸಾಲ ಹಾಕಿ ಜಾಸ್ತಿ ಹೊತ್ತೇನು ಹುರಿಯೋದು ಬೇಕಾಗಲ್ಲ, ಯಾಕೆಂದರೆ ನಾವು ಎಲ್ಲ ಹುರಿದೇ ಮಾಡಿರೋದ್ರಿಂದ ಜಾಸ್ತಿ ಟೈಮ್ ಬೇಕಾಗಲ್ಲ. ಈ ಬದನೆಕಾಯಿ ಮತ್ತು ಮಸಾಲೆಗೆ ಆಲೂಗೆಡ್ಡೆಗೆ ಆಗುವಷ್ಟು ಉಪ್ಪು ಹಾಕ್ಕೊಂಡು, ನಾನು ಅಲ್ಲಿ ಅರಿಶಿನ ಪೌಡ್ರ್ ಹಾಕೋದು ಮರ್ತಿದ್ದೆ ಹುರಿಬೇಕಾದ್ರೆ, ಅದಕ್ಕೆ ಸ್ವಲ್ಪ ಚಿಟಿಕೆ ಅರಿಶಿನ ಪೌಡ್ರು ಕೂಡ ಹಾಕ್ಕೊಂಡು ನೋಡಿ ಈ ರೀತಿ ಹುರ್ ಎಲ್ಲ ಮಿಕ್ಸ್ ಮಾಡ್ಕೊಂಡಿದ್ದಾದಮೇಲೆ ಈ ರೀತಿ ಇರಬೇಕಾದ್ರೆ ನಾನು ಬೇಯಿಸ್ಕೊಂಡಿರೋಂಥ ಕಾಳು ಕೂಡ ಓಪನ್ ಮಾಡಿ ಕುಕ್ಕರಿಂದ ಹಾಕ್ಕೊತೀನಿ ನೋಡಿ. ಕಾಳು ಅಷ್ಟೇ ಒಂದು ವಿಸಲ್ಗೆ ತುಂಬ ಚೆನ್ನಾಗಿ ಬೆಂದೋಗೈತೆ. ನಾನು ನೈಟೇ ನೆನೆ ಹಾಕಿದ್ದೆ.
ನೈಟೇ ಒಂದು ಒಂಬತ್ತು ಗಂಟೆಗೆ ನೆನೆ ಹಾಕಿದ್ದೆ. ನಾನು ಅಡುಗೆ ಮಾಡೋದಕ್ಕೆ ಸ್ಟಾ ಆರು ಗಂಟೆ ಆಗಿತ್ತು. ಸಾಂಬಾರು ಮಾಡೋದಕ್ಕೆ ಒಂದು ಅರ್ಧ ಸೌಟುಗಿಂತ ಸ್ವಲ್ಪ ಜಾಸ್ತಿ ಕಾಳು ಎತ್ತಿಟ್ಕೊತಾ ಇದ್ದೀನಿ. ಸ್ವಲ್ಪ ರುಬ್ಬಿ ಹಾಕೋದ್ರಿಂದ ಕಾಳು ಸಾಂಬಾರು ಟೇಸ್ಟ್ ಕೂಡ ಬರುತ್ತೆ. ಅಕಸ್ಮಾತ್ ನಮಗೆ ಖಾರ ಜಾಸ್ತಿ ಅಂತಂದರೆ ಈ ಕಾಳು ರುಬ್ಬಿ ಹಾಕೋದ್ರಿಂದ ಖಾರ ಕೂಡ ಸ್ವಲ್ಪ ಕಮ್ಮಿ ಆಗುತ್ತೆ. ಅದಕ್ಕೆ ಕಾಳು ರುಬ್ಬಿ ಹಾಕಿದ್ದೀನಿ. ಸಾಂಬಾರು ಗಟ್ಟಿಯಾಗಿ ಬರುತ್ತೆ ಮತ್ತು ಸಾರು ಟೇಸ್ಟು ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ಇದನ್ನು ಬೇರೆ ಸ್ಟವ್ಗೆ ಎತ್ತಿಟ್ಕೊಂಡು ಇದಕ್ಕೆ ಪಾಯಸ ಮಾಡ್ಕೊಳ್ಳೋದಕ್ಕೆ ರುಬ್ಬಿಕೊಂಡಿದ್ನಲ್ಲ ಅದಕ್ಕೆ ಬೆಲ್ಲ ಕೂಡ ಹಾಕ್ಕೊತಾ ಇದ್ದೀನಿ. ನೋಡಿ, ಬೆಲ್ಲ ಎಲ್ಲ ಹಾಕ್ಕೊಂಡಿದ್ದೀನಿ. ನನಗೆ ಟೈಮ್ ಆಗಿರೋದ್ರಿಂದ ನಿಮಗೆ ಎಲ್ಲ ವೀಡಿಯೋ ಮಾಡಿ ತೋರಿಸೋದಕ್ಕಾಗಿಲ್ಲ ಅಡುಗೆದು. ನನಗೆ ಇಲ್ಲಿ ವೀಡಿಯೋ ಎಲ್ಲ ಮಾಡೋದಕ್ಕೆ ತುಂಬಾ ಟೈಮ್ ಬೇಕಾಗುತ್ತೆ, ಅದಕ್ಕೆ ಲೇಟಾಗುತ್ತೆ ಅಂದ್ಬಿಟ್ಟು ಹಾಗೆ ಮಾಡಿದೆ. ಒಂದು ಆರೂವರೆಗೆಲ್ಲ ನೈವೇದ್ಯ ಮಾಡಬೇಕಾಗಿತ್ತು. ನನ್ನ ಸಾಂಬಾರು ಅಷ್ಟೇ ತುಂಬಾ ಚೆನ್ನಾಗಾಗೈತೆ. ರಸಮ್ಮು ಮಾಡ್ಕೊಂಡಿದ್ದೆ. ನಿಮ್ಗೆ ಏನೇನು ಅಡುಗೆ ಮಾಡಿದ್ದೆ ಅಂತ ತೋರಿಸ್ತಾ ಇದ್ದೀನಿ. ನಾನು ಇಷ್ಟು ಸ್ವಲ್ಪ ತೋರಿಸಿದ್ದೀನಿ. ಇಲ್ಲಿ ರಸಮ್ ಕೂಡ ಮಾಡ್ಕೊಂಡಿದ್ದೀನಿ. ಇದು ವೈಟ್ ರೈಸು ನೋಡಿ, ಇದು ವೈಟ್ ರೈಸ್ ಮಾಡಿಕೊಂಡೆ ಮೊಸರನ್ನಕ್ಕೂ ಆಗುತ್ತೆ ಮತ್ತು ಚಿತ್ರಾನ್ನಕ್ಕೂ ಆಗುತ್ತೆ ಅಂದ್ಬಿಟ್ಟು ಮಾಡಿಕೊಂಡೆ. ಆದರೆ ನಾನು ಟೊಮೊಟೊ ಬಾತ್ ಮಾಡಿದ್ದೆ, ಚಿತ್ರಾನ್ನ ಮಾಡಿಲ್ಲ. ಬೋಂಡ ಕೂಡ ಮಾಡ್ಕೊಂಡಿದ್ದೀನಿ. ಸಬ್ಬಕ್ಕಿ ಬೋಂಡ ಅಂತೂ ತುಂಬಾ ಚೆನ್ನಾಗಿತ್ತು, ಸಬ್ಬಕ್ಕಿ ಸೊಪ್ಪಿನ ಬೋಂಡ. ಪಾಯಸ, ಅಕ್ಕಿ ಪಾಯಸ ನಾನು ಮಾಡಿ ತೋರಿಸಿದ್ನಲ್ಲ, ಅಕ್ಕಿ ಹೆಸರು ಬೇಳೆ ಪಾಯಸ ತುಂಬಾ ಅದನ್ನು ಅಷ್ಟೇ ತುಂಬ ಚೆನ್ನಾಗಿತ್ತು. ಇಲ್ಲಿ ಕಡಲೆಕಾಳು ಕೂಡ ನೆನೆ ಹಾಕ್ಕೊಂಡಿದ್ನಲ್ಲ, ಆದರೂ ಗೊಜ್ಜು ಕೂಡ ಮಾಡ್ಕೊಂಡಿದ್ದೀನಿ ನೋಡಿ. ಇಷ್ಟು ಈ ಗೊಜ್ಜಂತೂ ತುಂಬಾ ಚೆನ್ನಾಗಿತ್ತು. ಟೊಮೊಟೊ ಬಾತ್ ಕೂಡ ಮಾಡ್ಕೊಂಡಿದ್ದೆ. ಅಂದರೆ ಟೊಮೊಟೊ ಬಾತು ಮಕ್ಕಳು ಟಿಫನ್ನು ಅನ್ನ ಸಾಂಬಾರು ತಿನ್ನಲ್ಲ ಬೆಳಗ್ಗೆನೆ, ಅದಕ್ಕೆ ಟೊಮೊಟೊ ಬಾತ್ ಕೂಡ ಮಾಡಿದ್ದೆ. ಕಾಳು ಸಾರು ಮುದ್ದೆ, ಕೋಸಂಬರಿ ಮತ್ತು ಬೀನ್ಸ್ ಪಲ್ಯ, ಮೊಸರನ್ನ, ಹಪ್ಳ ಇಷ್ಟು ಮಾಡಿಕೊಂಡೆ. ಇಷ್ಟೆಲ್ಲ ಮಾಡಿಕೊಂಡೆ. ಇದನ್ನೆಲ್ಲ ಮಾಡೋದಕ್ಕೆ ನನಗೆ ಒನ್ ಅವರು ಒಂದು ಕಾಲು ಅವರು ಟೈಮ್ ಬೇಕಾಯಿತು. ಶುಂಠಿ ಬೆಳ್ಳುಳ್ಳಿ paste ಇರೋದ್ರಿಂದ ನನಗೆ ತುಂಬಾ ಯೂಸ್ ಆಯಿತು. ಹಾಗೆ ತರಕಾರಿ ಕೂಡ ಕಟ್ ಮಾಡಿ ಇಟ್ಕೊಂಡಿದ್ದೆ ನೋಡಿ. ಹಪ್ಳನೂ ಕೂಡ ಸುಟ್ಟಿಟ್ಕೊಂಡು ಒಂದು ಮೆತ್ತಗಾಗೋಗುತ್ತೆ ಅಂದ್ಬಿಟ್ಟು ಕವರ್ಗೆ ಕಟ್ಟಿಟ್ಕೊಂಡಿದ್ದೀನಿ. ದೇವ್ರಿಗೆ ನೈವೇದ್ಯ ಕೂಡ ಮಾಡಿದ್ದೀನಿ. ಮೇಲೆ ನನಗೆ ಕಟ್ಟೆ ಮೇಲೆ ಜಾಗ ಇಲ್ಲ, ಅದಕ್ಕೆ ಕೆಳಗಡೆನೇ ಒಂದು ರಂಗೋಲಿ ಹಾಕಿ ನೈವೇದ್ಯ ಎಲ್ಲ ಮಾಡಿ ತಾಂಬೂಲ ಕೂಡ ಇಟ್ಟಿದ್ದೀನಿ. ನಾನು ಯಾವುದೇ ನೈವೇದ್ಯ ಮಾಡಲಿ ತಾಂಬೂಲ ಕೂಡ ಇಡಬೇಕಾಗುತ್ತೆ. ನಾವು ಶಿವರಾತ್ರಿ ಜಾಗರಣೆ ಮಾಡಿ ಬೆಳಗ್ಗೆ ಪಾರಣೆ ಇಷ್ಟು ಮಾಡ್ತೀವಿ. ಆಮೇಲೆ ನೈವೇದ್ಯ ಹಸುಗೆ ಎತ್ಕೊಂಡೋಗಿ ಕೊಟ್ಬಿಟ್ಟು ಆಮೇಲೆ ಬಂದು ನಾವು ಊಟ ಮಾಡ್ತೀವಿ. ಇವತ್ತಿನ ವಿಡಿಯೋ ಇದಾಗಿತ್ತು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. Thank you for watching.